ವೀಕ್ಷಕರೇ, ದಿನಾಂಕ ಹದಿನಾರು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ವಿಜಯನಗರ ಜಿಲ್ಲೆ ಹಗರಿಬೊಮ್ಮನಹಳ್ಳಿ ತಾಲೂಕು ಹಂಪಾಪಟ್ಟಣ ಗ್ರಾಮದಲ್ಲಿ ಜನನಿ ಕಲಾ ಮತ್ತು ಸಾಂಸ್ಕೃತಿಕ ಸಂಘ ಹಾಗೂ ಜನನಿ ಸೇವಾ ಟ್ರಸ್ಟ್ ಹಂಪಾಪಟ್ಟಣ ಇವರ ಸಹಯೋಗದಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಜನನಿ ರತ್ನ ರಾಜ್ಯ ಪ್ರಶಸ್ತಿ ಪ್ರದಾನ ಸಮಾರಂಭ ಕಾರ್ಯಕ್ರಮ ನಡೆಯಿತು. ಸಂಡೂರು ವಿರಕ್ತ ಮಠದ ಪರಮಪೂಜ್ಯ ಶ್ರೀಮದ್ ನಿರಂಜನ ಪ್ರಣವ ಸ್ವರೂಪಿ ಪ್ರಭು ಮಹಾಸ್ವಾಮಿಗಳು ದಿವ್ಯ ಸಾನ್ನಿಧ್ಯ ವಹಿಸಿದ್ದ ಈ ಕಾರ್ಯಕ್ರಮದಲ್ಲಿ ಜನನಿ ಕಲಾ ಮತ್ತು ಸಾಂಸ್ಕೃತಿಕ ಸಂಘ ಹಾಗೂ ಜನನಿ ಸೇವಾ ಟ್ರಸ್ಟ್ನ ಅಧ್ಯಕ್ಷರಾದ ಕೆಎಂ ಶಿವಮೂರ್ತಿ ಸೇರಿದಂತೆ ಹಲವು ಗಣ್ಯರು ಉಪಸ್ಥಿತರಿದ್ದರು. ಹಂಪಿ ವಿಶ್ವವಿದ್ಯಾಲಯದ ಪ್ರಾಧ್ಯಾಪಕರಾದ ಡಾಕ್ಟರ್ ವೆಂಕಟಗಿರಿ ದಳವಾಯಿಯವರು ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದ ಹತ್ತು ಸಾಧಕರಿಗೆ ಜನನಿ ರತ್ನ ರಾಜ್ಯ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಪ್ರಶಸ್ತಿ ಸ್ವೀಕರಿಸಿ ಮಾತನಾಡಿದ ಹಿರಿಯ ಪತ್ರಕರ್ತರಾದ ಕಣವಿಹಳ್ಳಿ ಮಂಜುನಾಥ್ರವರು, ಕರ್ನಾಟಕದ ಹೆಸರಾಂತ ಪತ್ರಿಕೆಯಾದ ಹಾಯ್ ಬೆಂಗಳೂರು ಪತ್ರಿಕೆಯ ಸಂಪಾದಕರಾದ ರವಿ ಬೆಳಗೆರೆ ಮತ್ತು ಕಣವಿಹಳ್ಳಿ ಮಂಜುನಾಥ್ರವರ ಮಧ್ಯೆ ನಡೆದ ಪತ್ರಿಕಾ ಸಂಘರ್ಷದ ಕ್ಷಣಗಳನ್ನು ಸ್ಮರಿಸಿದರು. ವರದಿಗಾರರು ವನ್ನರ್ಸ್ವಾಮಿ ಪಿಎಚ್. ಇದು Garuda News. ನಾನು ಮಲ್ಲೇಶ್ ಕಮತೂರು.
ನಕ್ಷತ್ರಕ್ಕೆ ಸಮಾನ ಅನ್ನುವಂಥದ್ದನ್ನು ದಳವಾಯಿ ಸಾಹೇಬರು ಹೇಳಿದರೆ ಅವರಿಗೆ ಧನ್ಯವಾದಗಳು. ಅನೇಕ ಸಂದರ್ಭಗಳಲ್ಲಿ ನಾನೊಂದು ಪತ್ರಿಕೆಯನ್ನು ಮಾಡುವಂಥ ಸಂದರ್ಭದಲ್ಲಿ ಹೋರಾಟಗಳಲ್ಲಿ ಮೂರು ವಿಧಗಳಿವೆ. ಒಂದು ಜನಾಂದೋಲನ ಹೋರಾಟ, ಇನ್ನೊಂದು ಅಕ್ಷರ ಹೋರಾಟ, ಇನ್ನೊಂದು ಕ್ರಾಂತಿಗೀತೆಯ ಹೋರಾಟ. ಇವೆಲ್ಲವೂ ಕೂಡ ಸಮಾಜದ ವ್ಯವಸ್ಥೆಯನ್ನು ಬದಲಾವಣೆ ಮಾಡ್ತಕ್ಕಂಥ ಹೋರಾಟ ಆಗಿದೆ. ಹಾಗಾಗಿ ಎರಡು ಸಾವಿರದ ಆರರಲ್ಲಿ ನಮ್ಮ ಹರಪನಹಳ್ಳಿಯಲ್ಲಿ ಇವತ್ತಿನ ಹಾಯ್ ಬೆಂಗಳೂರು ಪತ್ರಿಕೆ ಅವತ್ತೇನಿತ್ತಲ್ಲ, ರವಿ ಬೆಳಗೇರಿ ಅನ್ನುವಂಥ ಒಂದು ಶಬ್ದ ಇಡೀ ಕರ್ನಾಟಕದಲ್ಲಿ ಸೂಚಕವಾಗಿತ್ತು. ರವಿ ಬೆಳಗೇರಿ ಹಾಯ್ ಬೆಂಗಳೂರು ಪತ್ರಿಕೆಯಲ್ಲಿ ಏನಾದರೂ ಒಂದು ವರದಿ ಬರೆದಿದ್ದಾರೆ ಅಂತ ಹೇಳಿದ್ರೆ ಅದು ರಾಜ್ಯದಲ್ಲಿ ಅಲ್ಲೋಲ ಕಲ್ಲೋಲ ಆಗ್ತಕ್ಕಂಥ ಒಂದು ಸನ್ನಿವೇಶ ಅವತ್ತಿನ ದಿನಗಳಲ್ಲಿ ಇತ್ತು. ಹೀಗೆ ಒಂದು ಇಪ್ಪತ್ತು ವರ್ಷಗಳ ಹಿಂದೆ ರವಿ ಬೆಳಗೇರಿಯವರು ಒಂದು ವರದಿಯನ್ನ, ಎರಡು ವರದಿಗಳನ್ನ ಹರಪನಹಳ್ಳಿಯ ತಾಲೂಕು ಮಟ್ಟದ ವರದಿಯನ್ನ ಬರೆದಿದ್ರು. ಅದು ಏನಂತ ಹೇಳಿದ್ರೆ, ಅರಸೀಕೆರೆಯ ಕೋಲಶಾಂತೇಶ್ವರ ಶಾಲೆಯ ಉಪನ್ಯಾಸಕರು ಮತ್ತು ವಿದ್ಯಾರ್ಥಿಗಳ ಒಂದಿಷ್ಟು ಲೈಂಗಿಕ ಹಗರಣಗಳನ್ನ ಅವರು ಆ ಒಂದು ವರದಿಯಲ್ಲಿ ಬರೆದಿದ್ರು. ಅದು ಬಹಳ ವಿಶೇಷವಾಗಿ ಇರ್ತಕ್ಕಂಥ ವರದಿ. ಅದು ಇಡೀ ರಾಜ್ಯದಲ್ಲಿ ಹೆಚ್ಚು ಪ್ರಚಾರವನ್ನು ತಗೊಂಡಿರ್ತಕ್ಕಂಥದ್ದು ಮತ್ತು ಹರಪನಹಳ್ಳಿ ತಾಲೂಕಿನಲ್ಲಿ ಬಹಳ ಪ್ರಭಾವ ಬೀರ್ತಕ್ಕಂಥ ವರದಿ ಅದಾಗಿತ್ತು. ಯಾಕಂತೇಳಿದ್ರೆ ಸೂಕ್ಷ್ಮ ವಿಚಾರ ಅದು. ಆದರೆ ರವಿ ಬೆಳಗೇರಿಯವರು ಬರೆಯುವಂಥ ವರದಿಯಲ್ಲಿ ಅರಸೀಕೆರೆ ಕೋಲ ಶಾಂತೇಶ್ವರ ಶಾಲೆ ಕಾಲೇಜಿನಲ್ಲಿ ಐವತ್ತರಿಂದ ಅರವತ್ತು ವಿದ್ಯಾರ್ಥಿನಿಯರನ್ನ ಉಪನ್ಯಾಸಕರು ಲೈಂಗಿಕ ಕಿರುಕುಳಕ್ಕೆ ಒಳಪಡಿಸಿದ್ರು ಅನ್ನುವಂಥ ಒಂದು ವರದಿ ಇದೆಯಲ್ಲ, ಅದು ಬಹಳ ಮುಜುಗರಕ್ಕೆ ಒಳಪಡಿಸ್ತಕ್ಕಂಥ ಒಂದು ವರದಿಯಾಗಿತ್ತು. ಅಂಥದ್ದೊಂದು ವರದಿಯನ್ನ, ಸೂಕ್ಷ್ಮ ವರದಿಯನ್ನ ರವಿ ಬೆಳಗೇರಿಯವರು ಬರೀಲಿಕ್ಕೆ ಬರಲಿಲ್ಲ. ಆದರೆ ಒಬ್ಬ ವರದಿಗಾರನ ಮುಖಾಂತರ ಅಂಥದ್ದೊಂದು ವರದಿಯನ್ನ ಬರೆದಿದ್ರು. ಅದು ಬಹಳ ವಿಶೇಷವಾಗಿತ್ತು. ಮತ್ತೊಂದು ವರದಿಯನ್ನ ಇಡೀ ಕರ್ನಾಟಕ ರಾಜ್ಯದಲ್ಲಿ ಎಲ್ಲಾದರೂ ನಕಲಿ ಬಂಗಾರದ ವ್ಯವಹಾರ ನಡೀತಾ ಇದೆ ಅಂದರೆ ಅದು ಹರಪನಹಳ್ಳಿ ತಾಲೂಕಿನಲ್ಲಿ ವಿಶೇಷ ಅನ್ನುವಂಥದ್ದು ಕೂಡ ಜಗಜ್ಜಾಹೀರಾಗಿದೆ. ಆದರೆ ಅಂಥ ವರದಿಯನ್ನ, ನಕಲಿ ಬಂಗಾರದ ವರದಿಯನ್ನು ಬರೀಬೇಕಾದ್ರೆ ಅದೊಂದು ವರದಿ ಮಾಡಲಿಕ್ಕೆ ರವಿ ಬೆಳಗೇರಿಯವರು ಬೆಂಗಳೂರಿಂದ ಹರಪನಹಳ್ಳಿಗೆ ಬಂದಿದ್ರು. ಅಂದ್ರೆ ರವಿ ಬೆಳಗೇರಿಯವರು ಯಾವ ವರದಿಗೆ ಪ್ರಾಮುಖ್ಯತೆ ಕೊಟ್ಟರು ಅನ್ನುವಂಥದ್ದು ಇಲ್ಲೊಂದಿಷ್ಟು ವಿಶ್ಲೇಷಣೆ ಮಾಡ್ತಕ್ಕಂಥ ಅಂಶ ಅದಾಗಿದೆ ಅನ್ನುವಂಥ ನನ್ನ ಭಾವನೆ. ಅದು ರವಿ ಬೆಳಗೇರಿಯವರು ನಕಲಿ ಬಂಗಾರದ ವರದಿಯನ್ನು ಮಾಡಲಿಕ್ಕೆ ಸ್ವತಃ ತಾವೇ ಹರಪನಹಳ್ಳಿಗೆ ಬಂದರು. ಆದರೆ ಒಂದು ಹೆಣ್ಣಿನ ವಿಚಾರವಾಗಿ, ಲೈಂಗಿಕ ಹಗರಣದ ವಿಚಾರವಾಗಿ ಐವತ್ತು ಅರವತ್ತು ವಿದ್ಯಾರ್ಥಿನಿಯರ ವಿಚಾರವನ್ನು ಬರಿಬೇಕಾದ್ರೆ ತಾವು ಖುದ್ದಾಗಿ ಪರಿಶೀಲನೆ ಮಾಡದೆ ಯಾವುದೇ ಒಬ್ಬ ವರದಿಯ ವರದಿಗಾರನ ಮುಖಾಂತರ ತಿಳ್ಕೊಂಡು ಅಂಥದ್ದೊಂದು ವರದಿ ಮಾಡಿದರು. ಇದು ಸರಿಯಲ್ಲ ಅನ್ನುವಂಥದ್ದನ್ನ ನನ್ನ ಪತ್ರಿಕೆಯಲ್ಲಿ ರವಿ ಬೆಳಗೇರಿಯವರು ಮಾಡಿರ್ತಕ್ಕಂಥ ವರದಿ ಸರಿಯಲ್ಲ, ಹರಪನಹಳ್ಳಿಗೆ ಅರಸೀಕೆರೆಗೆ ಬರೆದಿದ್ದ ರವಿ ಬೆಳಗೇರಿ ಹರಪನಹಳ್ಳಿಗೆ ಯಾಕೆ ಬಂದ ಅಂತೇಳಿ ನಾನೊಂದು ತಲೆಬರ ಕೊಟ್ಟು ಒಂದು ವರದಿಯನ್ನು ಮಾಡಿದೆ.